ಕನ್ನಡ ಧ್ವಜಸ್ತಂಭವನ್ನು ವಿರೂಪಗೊಳಿಸಿರುವ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ. ಕನ್ನಡ ಧ್ವಜಸ್ತಂಭವನ್ನ ವಿರೂಪಗೊಳಿಸಿರುವ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ. ಅವರನ್ನ ಧ್ವಜ ಗಡಿಪಾರು ಮಾಡಲೇಬೇಕು. ಕಿಡಿಗೇಡಿಗಳನ್ನ ಗಡಿಪಾರು ಮಾಡಲೇಬೇಕು. ಧ್ವಜಸ್ತಂಭ ವಿರೂಪಗೊಳಿಸಿರುವ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ. ಧ್ವಜಸ್ತಂಭ ವಿರೂಪಗೊಳಿಸಿರುವ ಕಿಡಿಗೇಡಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರ ಏನಿವತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ನಮ್ಮ ಸುತ್ತಮುತ್ತಲಿನ ಗ್ರಾಮಸ್ಥರು, ಏನು ಇಲ್ಲಿ ತಿಮ್ಮರಾವತನಹಳ್ಳಿಯ ಸುತ್ತಮುತ್ತಲಿನ ಗ್ರಾಮಸ್ಥರು ಸೇರಿದ್ದಾರೆ. ಇಲ್ಲಿ ಏನು 2021ರಲ್ಲಿ ಒಂದು ಧ್ವಜವನ್ನು ಹಾಕಿ, ನಮ್ಮ ಕನ್ನಡ ಧ್ವಜ ನಮ್ಮ ಹೆಮ್ಮೆ, ಒಂದು ಧ್ವಜವನ್ನು ಹಾಕಿ ಇಲ್ಲಿ ಪ್ರತಿ ವರ್ಷ ನಮ್ಮ ಪಂಚಾಯತಿ ವತಿಯಿಂದ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವನ ಆಚರಣೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅದ್ರ ಜೊತೆಗೆ ನಾವು ಎಲ್ಲ ಕನ್ನಡಪರ ಸಂಘಟನೆಯವರನ್ನು ಅದಕ್ಕೆ ಭಾಗಿಯಾಗ್ತೀವಿ. ನಾವು ಎಲ್ಲ ನಮ್ಮ ಸಂಘಟನೆ ವತಿಯಿಂದ ಎಲ್ಲೆಲ್ಲಿ ಗಡಿ ಬಾಗ್ಲಲ್ಲಿ ಧ್ವಜ ಹೋಗಿರುತ್ತೆ ಅಂತ ಕಡೆ ಧ್ವಜವನ್ನ ಹಾಕುವಂತ ಕಾರ್ಯಕ್ರಮವನ್ನು ಮಾಡ್ಕೊಂಡು ಬಂದಿರ್ತೀವಿ. ಈಗೇನಿಲ್ಲಿ ನೀವೆಲ್ಲ ನೋಡ್ತಾ ಇದ್ದಂಗೆ ಯಾರೋ ಕಿಡಿಗೇಡಿಗಳು ಏನ್ ಧ್ವಜಾರೋಹಣ ಮಾಡಿ ಒಂದು ನಾಮಫಲಕವನ್ನ ಹಾಕಿದ್ದಾರೆ, ಆ ಒಂದು ನಾಮಫಲಕವನ್ನ ಹೊಡೆದಾಕಿದ್ದಾರೆ. ಈ ಎಲ್ಲಾ ಸುತ್ತಮುತ್ತಲಿನ ಗ್ರಾಮಸ್ಥರ ಒಂದು ಕೋರಿಕೆ ಮೇರೆಗೆ ಈಗ ನಾವಿಲ್ಲಿ ಬಂದು ನೋಡಿದ್ರೆ ನೋಡಿ, ಎಲ್ಲ ಹೊಡೆದಾಕಿರೋದೆಲ್ಲ ನೀಟಾಗಿ ಗೊತ್ತಾಗತ್ತೆ. ಬೇಕಂತ ಇದು ಅವ್ರಿಗೆ ಏನ್ ದುರುದ್ದೇಶನೋ ಗೊತ್ತಾಗಿಲ್ಲ. ದಯವಿಟ್ಟು ಈಗೇನು ನಮ್ಮ ಪೊಲೀಸ್ ಇಲಾಖೆಯವರಿಗೆ ನಾವು ಇವತ್ತೇ ಒಂದು ಮನವಿಯನ್ನು ಕೊಡ್ತೀವಿ. ಯಾರು ಇದಕ್ಕೆ ಹೊಣೆಗಾರರು ಅದನ್ನ ಪತ್ತೆ ಹಚ್ಚಿ ಅವ್ರಿಗೆ ಕಾನೂನು ಕ್ರಮ ಕೂಡಲೇ ಅವರನ್ನ ಅರೆಸ್ಟ್ ಮಾಡಬೇಕು. ಕಾನೂನು ಕ್ರಮ ಜರುಗಿಸಿ ಅವ್ರನ್ನ ಕೂಡಲೇ ಗಡೀಪಾರ್ ಮಾಡಬೇಕು ಅಂತ ಒತ್ತಾಯಿಸ್ತಾ, ಏನೆಲ್ಲ ಇಲ್ಲಿ ಕನ್ನಡ ಪರ ಮನಸ್ಸುಗಳು ಮತ್ತೆ ಎಲ್ಲ ಊರಿನ ಗ್ರಾಮಸ್ಥರು, ಹಿರಿಯರು, ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದಿದ್ದೀರಾ. ನಿಮ್ಮ ಚುಕ್ಕನಹಳ್ಳಿ ಗಡಿ ಭಾಗದಲ್ಲಿ ನಿಮ್ ಜೊತೆ ಕರ್ನಾಟಕ ರಕ್ಷಣಾ ವೇದಿಕೆ ಯಾವಾಗ್ಲೂ ಇರುತ್ತೆ ಅಂತ ಹೇಳ್ತಾ, ಏನೇ ಈಗ ಇಲ್ಲಿ ನಮ್ಮ ನಿನ್ನೆನೆ ನಮ್ಮ ಜಯರಾಮ್ ರೆಡ್ಡಣ್ಣ ಅವರು ನಮ್ಗೆ ಕಾಲ್ ಮಾಡಿ ಈ ತರ ಆಗಿದೆ ಅಂತ ಹೇಳಿದ್ರು.
ಗಡಿ ಭಾಗ
ಬೆಳಗ್ಗೆ ಬರ್ತೀವಿ ಅಂತ. ಇವತ್ತೇನು ನಮ್ದು ಗಣರಾಜ್ಯೋತ್ಸವ ಕಾರ್ಯಕ್ರಮ ಇತ್ತು, ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ವಿ. ಅವರು ಪಂಚಾಯತಿಯಲ್ಲಿ ಗಣರಾಜ್ಯೋತ್ಸವ ಕಾರ್ಯಕ್ರಮ ಮುಗಿಸ್ಕೊಂಡು ಬರ್ತೀವಿ ಅಂತ ಹೇಳಿದ್ರು, ಬಂದಿದ್ದಾರೆ. ಎಲ್ಲ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಹಾಗೂ ಎಲ್ಲ ಕನ್ನಡ ಮನಸ್ಸುಗಳು, ಎಲ್ಲ ಊರಿನ ಸುತ್ತಮುತ್ತಲಿನ ಗ್ರಾಮಸ್ಥರು ಬಂದಿದ್ದಾರೆ. ಈಗ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪೊಲೀಸ್ ಇಲಾಖೆಯವರಿಗೆ ಒಂದು ಮನವಿಯನ್ನು ಕೊಡ್ತೀವಿ. ದಯವಿಟ್ಟು ಶಿಕ್ಷೆ ಮಾಡಿ ಅವ್ರನ್ನ ಒತ್ತಾಯ ಮಾಡ್ತಾ ನನ್ನ ಮಾತು ಮುಗಿಸ್. ಜೈ ಕರ್ನಾಟಕ.
ಗಣರಾಜ್ಯೋತ್ಸವದ ಸಂಭ್ರಮದಲ್ಲಿದ್ವಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ತಿಮ್ಮರಾವುತನಹಳ್ಳಿಯ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದಂತಹ ಜಯರಾಮ್ ರೆಡ್ಡಣ್ಣ ಅವರು ಪ್ರತಿ ವರ್ಷನೂ ಅದ್ದೂರಿಯಾಗಿ ಕನ್ನಡ ರಾಜ್ಯೋತ್ಸವ ಮಾಡಿಸ್ತಾ ಇದ್ರು. ಕನ್ನಡ ಸಾಹಿತ್ಯ ಪರಿಷತ್ ಅವರು ಏನೋ ಅವ್ರಿಗೆ ಬಂದು ಒಂದು ಕೋರಿಕೆ ಮಾಡಿದಾಗ, ಕೋರಿಕೆ ಕೇಳ್ಕೊಂಡಾಗ ತಿಮ್ಮರಾವುತನಹಳ್ಳಿ, ಚುಕ್ಕನಹಳ್ಳಿ, ಏತೂರಹಳ್ಳಿ ಮತ್ತೆ ಅಪ್ಕೊಂಡನಹಳ್ಳಿ ಈ ಸುತ್ತಮುತ್ತಲಿನ ಸುಮಾರು ಒಂದು 10 ಹಳ್ಳಿಗಳ ನಾಗರಿಕರನ್ನ ಒಟ್ಟುಗೂಡಿಸ್ಕೊಂಡು ಇಲ್ಲಿ ನೋಡಿ, ಒಂದೇ ಒಂದು ಹೆಜ್ಜೆ ಆ ಕಡೆ ಹೋದ್ರೆ ಆಂಧ್ರ ಪ್ರದೇಶ, ಈ ಕಡೆ ಇದ್ರೆ ಕರ್ನಾಟಕ. ಈ ಒಂದು ಭಾಗದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹಯೋಗದಲ್ಲಿ ಒಂದು ಧ್ವಜಸ್ತಂಭವನ್ನು ಅಳವಡಿಕೆ ಮಾಡಿರ್ತಾರೆ ನಮ್ಮ ಜಯರಾಮಣ್ಣ ಅವರು. ಈ ಒಂದು ಜಯರಾಮಣ್ಣ ಅವರು ಎಲ್ಲರನ್ನೂ ಒಟ್ಟುಗೂಡಿಸ್ಕೊಂಡು ಅಂತ ಹೇಳಿದೆ, ಎಲ್ಲರನ್ನೂ ಸೇರಿಸ್ಕೊಂಡು ಅದನ್ನ ನೇತೃತ್ವ ವಹಿಸ್ಕೊಂಡಿದ್ದವರು ನಮ್ಮ ಜಯರಾಮಣ್ಣ ಅವರು.
ಎಲ್ಲರೂ ಸೇರಿ
ಕನ್ನಡ ಸಾಹಿತ್ಯ ಪರಿಷತ್ತನ್ನ ಸಹಯೋಗ ಪಡ್ಕೊಂಡು ಇಲ್ಲಿ ಅದ್ದೂರಿಯಾಗಿ ಮಾಡಿಕೊಟ್ರು ಕಾರ್ಯಕ್ರಮ. ವರ್ಷ ವರ್ಷನೂ ನಮ್ಮ ಗ್ರಾಮ ಪಂಚಾಯತಿ PDOಗಳ ನೇತೃತ್ವ ತಗೊಂಡು ಪ್ರತಿ ವರ್ಷನೂ ಅದ್ದೂರಿಯಾಗಿ ಈ ಗಡಿ ಭಾಗದಲ್ಲಿ ಬಂದು ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ. ಆದ್ರೆ ದುರಂತ ಏನು ಅಂತಂದ್ರೆ, ನಮ್ಮ ತಾಯಿ ಎದೆ ಹಾಲು ಕುಡಿದು ಆ ಎದೆನ ಕೊಯ್ಯುವಂತ ಪರಿಸ್ಥಿತಿ ಅವನು ಯಾರೋ ಒಬ್ಬ ಅಯೋಗ್ಯ ಮಾಡಿದಾನೆ. ಯಾರು ಅಂತ ಗೊತ್ತಾಗಿಲ್ಲ. ನಾನು ಪೊಲೀಸ್ ಇಲಾಖೆಗೆ ಒತ್ತಾಯ ಮಾಡ್ತೀನಿ, ಇವನು ಏನ್ ಮಾಡಿದಾನೆ ಇಲ್ಲಿ ಬರೀ ಧ್ವಜಸ್ತಂಭ ಮಾತ್ರ ಹೊಡೆದಿಲ್ಲ, ಕನ್ನಡಿಗರ ಭಾವನೆಗಳ ಮೇಲೆ ಏಟು ಹೊಡೆದಿದ್ದಾನೆ, ತಾಯಿ ಭುವನೇಶ್ವರಿ ಮೇಲೆ ಕೈ ಹಾಕಿದ್ದಾನೆ. ಇಲ್ಲಿ ಈ ಕಡೆ ಕುವೆಂಪು ಅವರ ಒಂದು ಭಾವಚಿತ್ರ ಇತ್ತು, ಈ ಕಡೆ ಕರ್ನಾಟಕದ ಒಂದು ನಕ್ಷೆ ಇತ್ತು, ಅವೆರಡನ್ನೂ ಹೊಡೆದಿದ್ದಾನೆ ಅಂತಂದ್ರೆ ಅವನು ನಿಜವಾಗ್ಲೂ ನಾಡುದ್ರೋಹಿ ಅಂತೇಳಿ ನೇರವಾಗಿ ಆರೋಪ ಮಾಡ್ತೀನಿ. ಈ ಒಂದು ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ MULBAGAL ತಾಲೂಕಿನಲ್ಲಿ ಎಂತ ಎಂತ ಒಂದು ಪ್ರಕರಣಗಳನ್ನ 2-3 ದಿನದಲ್ಲೇ ಇತ್ಯರ್ಥಪಡಿಸಿ ಅವ್ರನ್ನ ಬಂಧನ ಮಾಡಿದೆ. ನಾನು ಈಗ ನಮ್ಮ MULBAGAL ತಾಲೂಕಲ್ಲಿರೋ ಪೊಲೀಸ್ ಇಲಾಖೆನೂ ನಾನು ಈಗ ಒತ್ತಾಯ ಮಾಡ್ತೀನಿ, ಈಗಲೇ ಹೋಗಿ ನಾವು ಇಲ್ಲಿಂದ ಹೋಗಿ ಅಲ್ಲೊಂದು ಅವ್ರ ಮೇಲೆ ಒಂದು ಒಂದು ಕ್ರಮ ಕೈಗೊಳ್ಳೋದಕ್ಕೆ ಒಂದು ಮನವಿ ಪತ್ರನ ಕೊಡ್ತೀವಿ. ಅತಿ ಶೀಘ್ರವಾಗಿ ಅವರನ್ನ ಬಂಧಿಸಿ ಮುಂದೊಂದು ದಿನ ಕರ್ನಾಟಕದಲ್ಲಿ ಓಡಾಡಕ್ಕೆ ಬಿಡಬಾರ್ದು ಆತನ. ಕನ್ನಡಿಗರ ಕನ್ನಡ ಧ್ವಜಸ್ತಂಭಕ್ಕೆ ಮಾತ್ರ ಅವಮಾನ ಮಾಡಿ ಅವ್ರು ಯಾವ ಉದ್ದೇಶ ಇಟ್ಕೊಂಡು ಮಾಡಿದ್ ಬೇಕಾಗಿಲ್ಲ. ಅವನು ಗೊಳಿಸಿರೋದು ಕನ್ನಡದ ಧ್ವಜಸ್ತಂಭ ಮಾತ್ರ ಅಲ್ಲ, ನಮ್ಮ ಎಲ್ಲರ ಎದೆಯಲ್ಲಿರುವಂತ ನಮ್ಮ ಆತ್ಮವನ್ನ ವಿರೂಪಗೊಳಿಸಿದ್ದಾನೆ. ನಿಜವಾಗ್ಲೂ ಇಲ್ಲಿ ಬಂದು ನೋಡಿದ್ರೆ ಈ ಯಾವ ರೀತಿ ಆಗ್ಬಿಟ್ಟಿದೆ ಅಂತಂದ್ರೆ, ನಮ್ಮ ಮನೆಯಲ್ಲಿ ನಮ್ಮ ಅಪ್ಪನ ಹತ್ರ ಹೋಗ್ಬಿಟ್ಟು ನಾನು ಸ್ವಾತಂತ್ರ್ಯ ಕೇಳೋದು, ನಮ್ಮಪ್ಪ ಆಸ್ತಿನ ನಾನು ಬಂದು ವಿರೂಪ ಮಾಡ್ದಂಗಾಗಿದೆ. ನಿನಗೂ ಅಪ್ಪ ಇದೆ, ನಮ್ಮ ಎಲ್ರಿಗೂ ತಾಯಿ ಭುವನೇಶ್ವರಿನೇ ತಾಯಿ, ಅವರ ಮಡಿಲಲ್ಲಿ ನಾವು ಬದುಕ್ತಾ ಇರುವಂತವ್ರು. ಅಂತ ಒಂದು ತಾಯಿಗೆ ದ್ರೋಹ ಮಾಡಿದೀಯ ಅಂತಂದ್ರೆ ಅವನು ನಿಜವಾಗ್ಲೂ ಅವನು ಮನುಷ್ಯತ್ವನೇ ಇಲ್ಲ ಅಂತ ವ್ಯಕ್ತಿ ಅಂತೇಳಿ ನಮ್ಗೆ ಅರ್ಥ ಆಗುತ್ತೆ. ದಯವಿಟ್ಟು ಪೊಲೀಸ್ ಇಲಾಖೆಯವರು ಶೀಘ್ರವಾಗಿ, ಅತಿ ಶೀಘ್ರವಾಗಿ, ತಾವು ನೋಡ್ತಾ ಇದ್ದೀರಾ, ಇತ್ತೀಚೆಗೆ ರಾಯಲ್ ದಿನಲ್ಲಿ ಪಂಪು ಮೋಟರ್ ಕಳ್ತನ ಆಗಿದ್ದಾಗಿರ್ಲಿ ಅಥವಾ ಇನ್ನೊಂದು ಕಳ್ತನ ಆಗಿರ್ಲಿ, ಎಲ್ಲೇ ಕಳ್ತನ ಆದ್ರೂ ಎಲ್ಲೇ ಒಂದು ಏನೇ ಒಂದು ಘಟನೆ ನಡೆದ್ರೂ ಪೊಲೀಸ್ ಇಲಾಖೆ ತುಂಬಾ ಅದ್ಭುತವಾಗಿ ಕೆಲಸ ಮಾಡ್ತಾ ಇದೆ MULBAGAL ತಾಲೂಕಲ್ಲಿ. ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಆತನ ಬಂಧನ ಮಾಡಿ ಗಡೀಪಾರು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಪೊಲೀಸ್ ಇಲಾಖೆಯಲ್ಲಿ ಮನವಿ ಮಾಡ್ತಾ, ಈ ಪ್ರಕರಣಗಳು ಮರುಕಳಿಸದೆ ಇರೋ ಹಾಗೆ ತಾವು ಏನ್ ಕ್ರಮ ಕೈಗೊಳ್ತೀರಿ ಅಂತೇಳಿ ನಾವು ಕಾದು ನೋಡ್ತೀವಿ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.
ತಿಮ್ಮರಾವುತನಹಳ್ಳಿ ಪಂಚಾಯಿತಿಯ ಗಡಿಭಾಗದಲ್ಲಿ 2021ರಲ್ಲಿ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು, ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರುಗಳು ಹಾಗೂ ನಮ್ಮ ಕನ್ನಡ ಪರಿಷತ್ತು ಹರೀಶನ್ ಆಗ್ಬೋದು, ಪ್ರಕಾಶನ್ ಆಗ್ಬೋದು, ಜಯರಾಮ್ ರೆಡ್ಡಿ, ನಾರಾಯಣ ಸ್ವಾಮಿ, ಅರ್ಫಾಜು, ಹುಸೇನು, ನಾಗಾನಂದ ಕೆಂಪರಾಜು, ಇವರ LLB Jayappa, ಇವರೆಲ್ಲ ನೇತೃತ್ವದಲ್ಲಿ 2021ರಲ್ಲಿ ಗಡಿಭಾಗದಲ್ಲಿ ನಮ್ಮ ಕರ್ನಾಟಕ ಧ್ವಜವನ್ನು ನಮ್ಮ ತಾಯಿ ಭುವನೇಶ್ವರಿಯನ್ನು ಸ್ಥಾಪನೆ ಮಾಡಿ ಅದ್ಧೂರಿಯಾಗಿ ಮಾಡಿದ್ವು. ಎಲ್ರಿಗೂ ತುಂಬ ಸಂತೋಷ. ಈ ಬೆಂಗಳೂರಲ್ಲಿ ಎಲ್ಲ ನಮ್ಮನ್ನ ಎಲ್ಲ ಕೇಳಿದ್ರು, ಏನಪ್ಪ ಅಷ್ಟು ಚೆನ್ನಾಗಿ ಮಾಡಿದಿರಿ ಬಾರ್ಡ್ರಲ್ಲಿ, ಚೆನ್ನಾಗಿದೆ ಅಂತ ನಮಗೆಲ್ಲ ಫೋನ್ ಮಾಡಿ ಹೇಳಿದ್ರು. ನಾವು ಹೋದ್ರು ಹೇಳ್ತಾ ಇದ್ರು. ಅಂತ ತಾಯಿಯ ತಲೆಯನ್ನು ಕಟ್ ಮಾಡಿದ್ದಾರೆ. ಆ ಕಿಡಿಗೇಡಿಗಳನ್ನು ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ನಿಮ್ಮ ಕೈಯಲ್ಲಿ ಆಗದೆ ಇರೋದು ಏನೂ ಇಲ್ಲ, ಎಲ್ಲ ಆಗತ್ತೆ, ಮಾಡ್ತೀರಿ, ಅವ್ರನ್ನ ಹಿಡ್ಕೊಳ್ತೀರಿ ಅಂತ ನನಗೆ ಒಂದು ನಂಬಿಕೆ ಇದೆ. ಅವ್ರು ಫೋನ್ ಟ್ರ್ಯಾಕ್ ಮಾಡಿ ಯಾರು ಯಾರು ಇಲ್ಲಿ ಬಂದು ಹೊಡೆದಿದ್ದಾರೆ ಎಲ್ಲ ಗೊತ್ತಾಗತ್ತೆ ನಿಮ್ಗೆ. ಅವ್ರನ್ನ ಆದಷ್ಟು ಬೇಗ ಆ ಕಿಡಿಗೇಡಿಗರನ್ನು ಇಟ್ಕೊಂಡು ಅವರಿಗೆ ಗಡಿಭಾರ ಮಾಡಬೇಕು, ಅವರಿಗೆ ಪನಿಷ್ಮೆಂಟ್ ಮಾಡ್ಬೇಕನ್ನೋದು ಉದ್ದೇಶ ನಮಗಿದೆ. ನೀವು ಮಾಡ್ತೀರಿ ಅನ್ನೋಂಥ ಪೊಲೀಸ್ ಡಿಪಾರ್ಟ್ಮೆಂಟ್ ಮೇಲೆ ನಂಬಿಕೆ ಇದೆ, ತಾವು ಮಾಡಲೇಬೇಕು. ನಾವು ಇದನ್ನು ಬಿಡಲ್ಲ. ನಾವು ನಮ್ಮ ತಾಯಿ ತಲೆ ಯಾರು ಕಟ್ ಮಾಡಿದಾರೋ ಅಷ್ಟು ತನಕ ನಾವು ಇಲ್ಲಿ ನಾವು ತಾಲೂಕ್ ಆಫೀಸ್ ಹತ್ರ ಬಂದು ಕೂತ್ಕೊಂಡು ಧರಣಿ ಮಾಡ್ತೀವಿ ಅಂತ ಈ ಸಭೆಯಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
6 ವರ್ಷದಿಂದ ನಿರ್ಮಾಣ ಮಾಡಿ 6 ವರ್ಷಗಳಾಗ್ತಿದೆ. ಯಾವತ್ತೂ ಇಲ್ದಿರಂತ ಸಮಸ್ಯೆ ಇವತ್ತು ಯಾಕೆ ಹೊಸದಾಗಿ?
ಸರ್, ಅದು ಗೊತ್ತಾಗ್ತಾ ಇಲ್ಲ, ಯಾರೋ ಹೊಟ್ಟೆ ಕಿಚ್ಚಿಗೆ ಮಾಡಿರೋದು. ಹೊಟ್ಟೆ ಕಿಚ್ಚಿಗೆ, ಇಲ್ಲಾಂದ್ರೆ ಇದು ಎಲ್ಲ ಕಟ್ ಮಾಡ್ಬೇಕಾಗಿತ್ತು.
ಯಾರ ಮೇಲೆ?
ಅವ್ರು ಮಾತ್ರ ಸುತ್ತಿ ಸಮಟಿ ತಗೊಂಡ್ ಬಂದು ಇದನ್ನೇ ಹೊಡೆದಿದ್ದಾರೆ. ಹೊಟ್ಟೆ ಕಿಚ್ಚಿಗೆ ಮಾಡಿರೋರು. ಆ ಮಾಡಿರೋ ನಿಮ್ಮ ಫೋನ್ ಬಿಡುತ್ತೆ. ಆ ಕಿಡಿಗೇಡಿಗರೆಲ್ಲರನ್ನು ಹಿಡ್ಕೋಬೇಕು. ನಮ್ಮ ಡಿಪಾರ್ಟ್ಮೆಂಟ್ಗೆ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಯಾವಾಗ ನಡೆದಿರ್ಬೋದು ನಿಮಗೆ ಯಾವಾಗ?
2 ದಿವಸ ಆಗಿದೆ ಸರ್, ಸುಮಾರು 2 ದಿವಸ ಆಗಿದೆ. ನನಗೆ ನೆನ್ನೆ ಗೊತ್ತಾಯಿತು. ಗೊತ್ತಾದ ತಕ್ಷಣ ನಾನು ಎಲ್ಲ ನಮ್ಮ ಕನ್ನಡ ಪರಿಷತ್ ಅವರಿಗೆ ಇನ್ಫಾರ್ಮ್ ಮಾಡಿದ್ದೀನಿ. ನನ್ನ ಕರ್ತವ್ಯ ನಾನು ಮುಗಿಸಿದ್ದೀನಿ. ಇನ್ನು ದೊಡ್ಡವರು ಎಲ್ಲ ಏನು ತೀರ್ಮಾನ ತಗೊಂತಾರೋ ನಮ್ಮ ಪೊಲೀಸ್ ಅವರು ಏನು ನಮ್ಗೆ ನ್ಯಾಯ ಒದಗಿಸ್ಕೊಡ್ತಾರೋ ಕೊಳ್ಳಿ ಅಂತ ನಾನು ಅವ್ರ ಹತ್ರ ಮನವಿ ಮಾಡ್ತಾ ಇದ್ದೀನಿ.
ಕರ್ನಾಟಕ ಮಾತೆಗೆ. ಎಲ್ರಿಗೂ ನಮಸ್ಕಾರ. ನಾವು ಬೆಳಗ್ಗೆ ಈ ಒಂದು ದುರ್ಘಟನೆಯನ್ನು ಕಂಡಾಗ ತುಂಬಾ ಮನಸ್ಸಿಗೆ ಬೇಜಾರಾಯಿತು. ಈ ಘಟನೆ ಇದನ್ನ ಧ್ವಂಸ ಮಾಡಿದಂಥ ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಪೊಲೀಸ್ ಇಲಾಖೆಗೆ ಮನವಿ ಮಾಡ್ತೀವಿ. ಈ ಒಂದು ಘಟನೆ ಪದೇ ಪದೇ ನಡಿಬಾರ್ದು. ಬಾರ್ಡ್ರಲ್ಲಿ ಇರೋದು, ಸೆಕ್ಯೂರಿಟಿ ಇಲ್ಲ ಇದಕ್ಕೆ. ಈ ಸ್ಥಳಾಂತರ ಮಾಡ್ಬೇಕಂತ ಮೊದಲು ಒಂದ್ಸಲ ಹೇಳಿದ್ವಿ. ಇದನ್ನ ಯಾರು ಮಾಡಿದಾರೆ ಅಂತ ನಮ್ಗೆ ಇದುವರೆಗೂ ಗೊತ್ತಾಗ್ತಾ ಇಲ್ಲ. ದಯವಿಟ್ಟು ಇದನ್ನ ಯಾರು ಮಾಡಿದಾರೆ ಎಂದು ಮಾಡಿದಾರ ಅವ್ರನ್ನ.
ಜೈ ಬಲೋ ಭಾರತ್ ಮಾತಾಕ್ಕೆ. ಈ ದಿನ ತಿಮ್ಮರಾವುತನಹಳ್ಳಿ ಗ್ರಾಮ ಪಂಚಾಯತಿ.
ಹೋಗಿ ನಮ್ಮ ಸಂಬಂಧಪಟ್ಟಂತ ಅದ್ರ ಬಗ್ಗೆ.
ಮೊದಲನೇದಾಗಿ ತಾಯಿ ಭುವನೇಶ್ವರಿಗೆ ದೇವಿಗೆ ಜೈಕಾರನ ಹಾಕೋದ್ರ ಮುಖಾಂತರ ನಾನು ಭಾಷಣ ಮುಂದುವರಿಸ್ತೀನಿ. ಜೈ ಬಲೋ ಭಾರತ್ ಮಾತಾಕೆ, ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಡಿ ವಿ ಗುಂಡಪ್ಪನವರಿಗೆ, ಡಿ ವಿ ಗುಂಡಪ್ಪನವರಿಗೆ. ಇವತ್ತು ಮುಳಬಾಗಿಲು ತಾಲೂಕು ತಿಮ್ಮರಾವುತನಹಳ್ಳಿ ಪಂಚಾಯತಿ ವ್ಯಾಪ್ತಿಗೆ ಬರುವಂತಹ ಏನು ಆಂಧ್ರ ಮತ್ತೆ ಕರ್ನಾಟಕ ಗಡಿ ಭಾಗದಲ್ಲಿ ಈ ಒಂದು ಧ್ವಜಸ್ತಂಭ ಅಳವಡಿಸಿದ್ದು, ಏನು ಈ ಧ್ವಜಸ್ತಂಭವನ್ನ ಈ ಒಂದು ನಮ್ಮ 7 ಕೋಟಿ ಕನ್ನಡಿಗರ ಆಸ್ತಿ ಮುಳಬಾಗಿಲು ಗಡಿ ಭಾಗ ಏನು ನಾವೆಲ್ಲ ನಿರಂತರವಾಗಿ ಕನ್ನಡ ಸೇವೆಗಳನ್ನ ಮಾಡ್ಕೊಂಡು ಬರ್ತಾ ಇದೀವಿ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಈ ಧ್ವಜಸ್ತಂಭವನ್ನ ಯಾರು ಕಿಡಿಗೇಡಿಗಳು ಈ ಒಂದು ಕೃತ್ಯನ ಮೆರೆದಿದ್ದಾರೆ, ಅವರು ನಿಜವಾಗ್ಲೂ ಕೂಡ ನಾನು ಡೈರೆಕ್ಟ್ ಆಗಿ ಹೇಳ್ತಾ ಇದ್ದೀನಿ, ಅವನು ಒಂದು ಅಪ್ಪಗೆ ಅಮ್ಮಗೆ ಹುಟ್ಟಿದವನಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದ್ರೆ ಹಲವಾರು ಕಾರ್ಯಕ್ರಮಗಳು, ಹಲವಾರು ಇತಿಹಾಸವುಳ್ಳಂತಹ ನಮ್ಮ ಕರ್ನಾಟಕದ ಧ್ವಜಸ್ತಂಭಕ್ಕೆ ಕಿಡಿಗೇಡಿಗಳು ಈ ರೀತಿ ಕೃತ್ಯ ಮಾಡಿರೋದು ಇದು ಅನಾನುಕೂಲ. ಈ ಸಂದರ್ಭದಲ್ಲಿ ಈ ಒಂದು ದೃಶ್ಯ ಮಾಡಿರೋದು ಯಾರೇ ಆಗಿರ್ಲಿ, ಆ ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸಿದಿ ಆ ಒಂದು ಕಿಡಿಗೇಡಿಗಳಿಗೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಬೇಕು ಅಂತ ಈ ಸಂದರ್ಭ ಹೇಳ್ತೀನಿ. ನೀನು ಆವಾಗಲೇ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಹೇಳ್ತಿದ್ರು, ನೀನು ಯಾವ್ದಕ್ಕೆ ಕೈ ಹಾಕಿದ್ಯಾ ಅನ್ನೋದನ್ನ ನಿನ್ಗೆ ಇನ್ನು ಹತ್ರದಲ್ಲ ಗೊತ್ತಾಗುತ್ತೆ, ಏನು ಯಾವ್ದಕ್ಕೆ ಕೈ ಮುಟ್ಟಿದ್ಯಾ ಅನ್ನೋದನ್ನ ನಿನ್ಗೆ ಹತ್ರದಲ್ಲ ಗೊತ್ತಾಗುತ್ತೆ ಅಂತ ಹೇಳ್ತಾ, ಏನು ಇವತ್ತು ನಮ್ಗೆ ಜಯರಾಮಣ್ಣ ನಮ್ಗೆ ಗಮನಕ್ಕೆ ತಂದ್ರು. ಕೂಡಲೇ ಆ ವಿಡಿಯೋ ನೋಡಿದಾಗ ತುಂಬಾ ಮನಸ್ಸಿಗೆ ತುಂಬಾ ನೋವಾಯ್ತು. ಏನು ಕನ್ನಡ ಸೇವೆ ಮಾಡ್ಕೊಂಡ್ ಬರ್ತಾ ಇದೀವಿ, ಕನ್ನಡ ನಿರಂತರವಾಗಿ ಸೇವೆ ಮಾಡ್ಕೊಂಡ್ ಬರ್ತಾ ಇದೀವಿ, ಕನ್ನಡ ಅಭಿಮಾನವನ್ನ ಎಚ್ಚೆತ್ತುಕೊಂಡು ನಾವು ಕೆಲಸ ಕಾರ್ಯಗಳೆಲ್ಲ ಮಾಡ್ಕೊಂಡ್ ಬರ್ತಾ ಇರೋ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಈ ಒಂದು ತಿಮ್ಮರಾವುತನಹಳ್ಳಿ ಪಂಚಾಯತಿ ಗಡಿ ಭಾಗದಲ್ಲಿ ಈ ರೀತಿ ಆಗಿರೋದು ತುಂಬಾ ಈ ಒಂದು ನಿಜವಾಗ್ಲೂ ಕೂಡ ನಮ್ಗೆ ಯಾವ ರೀತಿ ಬೇಜಾರಾಗುತ್ತೆ ಅಂದ್ರೆ ಆ ತುಂಬಾ ಒಂದು ಮನಸ್ಸಿಗೆ ನೋವಾಗುವಂತ ಕೆಲಸ ಕಿಡಿಗೇಡಿಗಳು ಮಾಡಿದ್ದಾರೆ. ಯಾರೇ ಆಗಿರ್ಬೋದು, ಅವನ್ ಯಾವನೇ ಆಗಿರ್ಬೋದು, ಅವನ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಯಾವ ರೀತಿ ಏನಕ್ ಮಾಡಿದ್ದಾರೆ, ಎತ್ ಮಾಡಿದ್ದಾರೆ, ಅವೆಲ್ಲ ನಮಗೆ ಪ್ರಶ್ನೆ ಬೇಡ. ಟಚ್ ಮಾಡಿರೋದು ಅವನ್ ಯಾವನೇ ಆಗಿರ್ಬಹುದು, ಅವನ್ನ ಕೂಡಲೇ ಬಂಧಿಸಿ ಅವನ್ನ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಬೇಕು ಅಂತ ಈ ಸಂದರ್ಭ ಹೇಳ್ತಾ ಮಾಧ್ಯಮ ಒಂದು ಮುಖಾಂತರ ತಮಗೆ ಗಮನಕ್ಕೆ ತರ್ತಾ ಇದೀವಿ. ನಿಜವಾಗ್ಲೂ ಕೂಡ ಹುಟ್ಟು ಉಚಿತ, ಸಾವು ಖಚಿತ, ಕನ್ನಡವೇ ಧರ್ಮ, ಕನ್ನಡವೇ ಸತ್ಯ, ಕನ್ನಡವೇ ಸಂಸ್ಕೃತಿ ಅನ್ನೋ ಭಾವನೆ ನಾವೆಲ್ಲರೂ ಕನ್ನಡಿಗರಿಗೆ ಇರೋದ್ರಿಂದ ನಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ನೋಡಿ ಇವತ್ತೆಲ್ಲರೂ ಕನ್ನಡ ನಮ್ಮ ಪ್ರವೀಣ್ ಶೆಟ್ಟಿ ಬಣದ ಅಧ್ಯಕ್ಷರಾಗಿರುವಂತಹ ಹರೀಶ್ ಗೌಡ್ರು ಆಗಿರ್ಬೋದು, ಅರ್ಬಾಜ್ ಆಗಿರ್ಬೋದು, ಪ್ರಕಾಶ್ ಅಣ್ಣ ಆಗಿರ್ಬೋದು, ಹೆಚ್ಚಾಗಿ ನಮ್ಮ ಜಯರಾಮ್ ರೆಡ್ಡಿ ಅವರು, ಪಂಚಾಯತಿ ಎಲ್ಲಾ ಸದಸ್ಯರು, ಗ್ರಾಮಸ್ಥರು, ಹಿರಿಯರು, ಕಿರಿಯರು ಎಲ್ಲರೂ ಕೂಡ ಕೂಡಲೇ ಈಗ ಈ ಒಂದು ಸಂದೇಶವನ್ನ ಕೊಟ್ಟಾಗ ಕೂಡಲೇ ಬಂದು ಈ ಕಾರ್ಯಕ್ರಮದಲ್ಲಿ ಕಿಡಿಗೇಡಿಗಳನ್ನ ಬಂಧಿಸಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತೆಲ್ಲರೂ ಬಂದಿದ್ರು. ನಮ್ಮ ಗ್ರಾಮಾಂತರ ಗೌರವಾಧ್ಯಕ್ಷರೆಲ್ಲ ಕಾರ್ಯಕ್ರಮದಲ್ಲಿದ್ರು. ಇದರ ಹಾಗೇನಿದೆ ತಕ್ಷಣ ನಯಾಜಣ್ಣ ಕೂಡಲೇ ನಡಿ ಅಂತ ಹೇಳ್ಬಿಟ್ಟು ಆ ಕಾರ್ಯಕ್ರಮನ ಬಿಟ್ಟು ಬಂದ್ರು. ಯಾಕೆ ಅಲ್ಲಿ ಕನ್ನಡದ ಅಭಿಮಾನ, ಕನ್ನಡ ಎತ್ತಿಡೋದ್ರಲ್ಲಿ ನಾವೆಲ್ಲರೂ ಕೂಡ ಮುಂದಾಳ್ತಾನೆ ಇದೀವಿ. ಆ ಒಂದು ನಿಟ್ಟಿನಲ್ಲಿ ಯಾರು ಕಿಡಿಗೇಡಿಗಳಿಗೆ ಕೃತ್ಯನ ಮಾಡಿದ್ದಾರೆ ಅವ್ರನ್ನ ಕೂಡಲೇ ಕಾನೂನು ರೀತಿಯಲ್ಲಿ ಬಂಧಿಸಿ ಅವನ್ನ ನಮ್ಗೆ ನ್ಯಾಯ ಒದಗಿಸಬೇಕಾಗಲಿ ತಮ್ಮಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಒಂದು ವೇಳೆ ಏನ್ ಇವನ್ನ ನಿಧಾನ ಮಾಡಿದ್ರೆ ನಾವು ಕಾನೂನು ರೀತಿಯಲ್ಲಿ ಪ್ರತಿಭಟನೆ ಹಮ್ಮಿಕೊಂಡು ಕಾನೂನು ರೀತಿಯಲ್ಲಿ ನಾವು ಒಂದು ಕ್ರಮವನ್ನು ತಗೊಂತೀವಿ ಈ ಸಂದರ್ಭ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಬಂದು ಸೇರುವಂತ ಎಲ್ಲ ಕನ್ನಡ ಮನಸ್ಸುಗಳಿಗೆಲ್ಲರಿಗೂ ಕೂಡ ನಾ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.
ಮಾತೆ ಜೈ ಜೈ ಕನ್ನಡ ಮಾತೆ. ನಾನು ಎಲ್ಲರಿಗೆ ಮೊದಲನೇದಾಗಿ ನಮಸ್ಕಾರ ಹೇಳ್ತಾ, ಮತ್ತೆ ಅದೇ ರೀತಿ ಗಡಿ ಭಾಗದಲ್ಲಿ ಇರೋದು ನಮ್ಮ ಧ್ವಜಸ್ತಂಭ ಇದು ನಾವು ಹೇಳ್ತಾ, ಮತ್ತೆ ಅದೇ ರೀತಿಯಾಗಿ ಧ್ವಜಸ್ತಂಭಗೆ ಯಾರು ಕಿಡಿಗೇಡಿಗಳು ಏನು ಹೊಡೆದಿದ್ದಾರೆ ಅವ್ರಿಗೆ ಈ ಕೂಡಲೇ ಅರೆಸ್ಟ್ ಮಾಡ್ಬೇಕು. ಮತ್ತೆ ಅದೇ ರೀತಿಯಾಗಿ ನಮ್ಮ ಸಂಘಟನೆ ವತಿಯಿಂದ ನಾವು ಎಲ್ಲಾ ಪ್ರತಿಭಟನಾ ಸಂಘಟನೆ ವತಿಯಿಂದ ನಾವು ಒಂದು ಮನವಿ ಮಾಡ್ತೀನಿ, ಈ ಕೂಡಲೇ ಅವ್ರಿಗೆ ಬಂಧನ ಮಾಡಿ ಅವ್ರಿಗೆ ಈ ಕೂಡಲೇ ಗಡಿಪಾರು ಮಾಡ್ಬೇಕಾಗಿ ನಮ್ಮ ಒತ್ತಾಯವನ್ನು ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು ನಾವು ಮಾತು ಮುಗಿಸ್ತಾ ಇದೀವಿ.
ಅಹಿತಕರ ಘಟನೆ ನಡೆದಿರುವಂತ ತಿಮರಾವತ್ನಲ್ಲಿ ಗಡಿ ಭಾಗವಂತ ಆಂಧ್ರ ಮತ್ತು ಕರ್ನಾಟಕ ಗಡಿ ಭಾಗದಲ್ಲಿ ನಡೆದಿರುವ ತುಂಬಾ ಹೃದಯ ಹಂಗೆ ಬಡಿದಂತಾಗತ್ತೆ ನಮ್ಗೆ. ನೋಡಿ, ನೀವೇ ನೋಡ್ತಾ ಇದ್ದೀರಾ ಈ ದುಸ್ಥಿತಿನ. ನಾನ್ ಬಂದ ತಕ್ಷಣ ನೋಡ್ದೆ, ನಾ ಬಂದ ತಕ್ಷಣ ನೋಡಿದ ತಕ್ಷಣ ಎದೆ ಜಲ್ ಅನ್ಸುತ್ತೆ ನನಗೆ. ಏನು ಈ ಒಂದು ದುಸ್ಥಿತಿ ನೋಡ್ದೆ ಬೇಜಾರಾಗತ್ತೆ, ತುಂಬಾ ನೋವಾಯ್ತು, ನನ್ ಮನ್ಸಿಗೆ ತುಂಬಾ ಬೇಜಾರಾಗೋಯ್ತು. ದಯವಿಟ್ಟು ನಮ್ಮ ಪೊಲೀಸ್ ಇಲಾಖೆಯವ್ರನ್ನ ನಾವು ರಿಕ್ವೆಸ್ಟ್ ಮಾಡೋದಿಷ್ಟೇ, ದಯವಿಟ್ಟು ಆ ಒಂದು ಕಿಡಿಗೇಡಿಗಳನ್ನ ಶೀಘ್ರವಾಗಿ ಎಷ್ಟೋ ಎಷ್ಟೋ ಎಂತ ದುರಂತಗಳನ್ನ ಇಟ್ಟು ಅದನ್ನ ಸಾಲ ಮಾಡ್ತಾ ಇದ್ದಾರೆ. ದಯವಿಟ್ಟು ಈ ಒಂದು ತಾಯಿ ಭುವನೇಶ್ವರಿಗೆ ಆಗಿರೋ ಅನ್ಯಾಯನ್ನ ತಾವು ಮನಗಂಡು ಈ ಬೇಗನೆ ಇದನ್ನ ಅವ್ರನ್ನ ಹಿಡ್ಕೊಂಡು ಗಲ್ಲು ಶಿಕ್ಷೆ ಮಾಡಿ ಇದು ಮಾಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಇಲ್ಲ ಅಂತಂದ್ರೆ ನಾವು ಎಲ್ಲಾ ನಮ್ಮ MULBAGAL ತಾಲೂಕಿನಲ್ಲಿ ನಮ್ಮ ಕನ್ನಡ ಪರ ಸಂಘಟನೆಗಳು ಅತಿ ಹೆಚ್ಚವಾಗಿ ಸುಮಾರು ಎಲ್ಲಾ ಒಂದು ಸಂಘಟನೆಗಳ ಪರವಾಗಿ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಈ ಒಂದು ಧರಣಿಯನ್ನ ನಾವು ನಮ್ಮ ತಾಲೂಕು ಆಫೀಸ್ ಮುಂದೆ ನಮ್ಮ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ. ದಯವಿಟ್ಟು ಈ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ದಯವಿಟ್ಟು ಈ ಒಂದು ನಮ್ಮ ಪೊಲೀಸ್ ಇಲಾಖೆಯವರು ಶೀಘ್ರವಾಗಿ ಇದನ್ನ ಮನಗಂಡ ಆ ಒಂದು ಕೃತ್ಯ ಮಾಡಿರುವ ಒಂದು ವ್ಯಕ್ತಿಗೆ ಶಿಕ್ಷೆ ಮಾಡಬೇಕು ಅಂತ ನಾನು ಎರಡು ಮುಗಿಸ್ತಾ ಇದ್ದೀನಿ. ಜೈ ತಾಯಿ ಭುವನೇಶ್ವರಿ.